Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಒಂದು ಹೊಸ ಅಧ್ಯಯನ ಶುರು ಆಗ್ತಾ ಇದೆ ಅಥವಾ ಹಳೆಯ ಒಂದು ಸೈಕಲ್ ಏನಿದೆಯಲ್ಲ, ಯಾವ ಒಂದು ಹಳೆಯ ಸೈಕಲ್ ಎಂಡಾಗಿ ಹೊಸ ಅಧ್ಯಯನ ಶುರು ಆಗ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ತೆಗಿತಾ ಇದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ನೋಡೋಣ ನಿಮ್ಮ ಲೈಫಲ್ಲಿ ಯಾವ ಒಂದು ಹಳೆಯ ಚಾಪ್ಟರ್ ಎಂಡಾಗಿ ಹೊಸ ಅಧ್ಯಯನ ಶುರು ಆಗುತ್ತೆ ಅಂತ ಹೇಳಿ ನೋಡುವ. ನಾನಿಲ್ಲಿ 5 ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ನಾರ್ಮಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ತಡ ಮಾಡದೆ ನಾವು ರೀಡಿಂಗ್ನ ಶುರು ಮಾಡೋಣ. ಸೊ ಇಲ್ಲಿ ಮೊದಲಿಗೆ ಟೆಂಪರೆನ್ಸ್ ಬರ್ತಾ ಇದೆ. ನಾನು ಎಲ್ಲ ಕಾರ್ಡ್ಗಳ ವಿವರಣೆಯನ್ನು ಹೇಳ್ಕೊಂತ ಹೋಗ್ತೀನಿ. ಸೊ ಮೊದಲಿಗೆ ಟೆಂಪರೆನ್ಸ್ ಬಂದಿದೆ. ಇಲ್ಲಿ ಯಾವುದೋ ಒಂದು ವಿಚಾರನ ನೀವು ತುಂಬಾನೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಅಟ್ ಪ್ರೆಸೆಂಟ್ ತುಂಬಾನೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಐದರ್ ಅದು ಫಿನಾನ್ಸ್ ಇರ್ಬೋದು ಅಥವಾ ಸಂಬಂಧಗಳಿರ್ಬೋದು ಅಥವಾ ಯಾವುದೋ ಒಂದು ವಿಚಾರನೂ ಇರ್ಬೋದು, ಕಷ್ಟದ ಸನ್ನಿವೇಶಗಳು ಕೂಡ ಇರ್ಬೋದು. ತುಂಬಾ ಜಾಸ್ತಿ ಅದನ್ನ ಬ್ಯಾಲೆನ್ಸಿಗೆ ತರೋಕ್ಕಾಗಿರ್ಬೋದು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಕ್ಕಿರ್ಬೋದು, ಶ್ರಮ ಪಡ್ತಾ ಇದ್ದೀರಾ. ಸೊ ಟೆಂಪರೆನ್ಸ್ ಮತ್ತೆ ಮೇಜರ್ ಆರ್ಕನ ಕಾರ್ಡ್ ಕೂಡ ಆಗಿದೆ. ಅಂಡ್ ಆಲ್ಸೋ ಇಲ್ಲಿ ವಾಟರ್ ಸೈನ್ಸ್ ಕೂಡ ತೋರಿಸ್ತಾ ಇದೆ. ತುಂಬಾ ಜನ ಜಲತತ್ವ ರಾಶಿಯವರು ಈ ಒಂದು ರೀಡಿಂಗ್ ನೋಡ್ತಿರುವಂತ ಸಾಧ್ಯತೆಗಳು ಜಾಸ್ತಿ ಇದೆ, ಓಕೆನಾ? ಯಾವುದೋ ಒಂದು ವಿಷಯಗಳಲ್ಲಿ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು, ಹಾರ್ಮೋನಿನ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು, ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು, ಯಾವುದೋ ವಿಚಾರಗಳಿಗೆ ಕ್ಲಾರಿಟಿನ ತಗೊಳ್ಳೋದಕ್ಕೆ ಕಷ್ಟಪಡ್ತಿರೋದು, ಮತ್ತೆ ಯಾವುದೋ ಒಂದು ವಿಚಾರ, ಅದು ಚಿಕ್ಕ ಪುಟ್ಟ ಗೋಲ್ ಅಲ್ಲ, ಇದೊಂಥರ ಲಾಂಗ್ ಟರ್ಮ್ ಗೋಲ್ ಇದು, ತುಂಬಾನೇ ಬ್ಯಾಲೆನ್ಸ್ ಮಾಡೋಕೆ ಟ್ರೈ ಮಾಡ್ತಿರೋದು. ಆ ಒಂದು ಗೋಲ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಅದೆಲ್ಲ ಇದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡ್ರೇನೆ ನಾನು ಆ ಗುರಿ ಕಡೆ ಹೋಗೋದಕ್ಕೆ ಸಾಧ್ಯ ಅಥವಾ ಏನಾದ್ರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಬಹಳಷ್ಟು ವಿಷಯಗಳನ್ನ ನೀವು ಹತೋಟಿಗೆ ತಗೊಳ್ಳೋದು ಅಥವಾ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಬಹಳಷ್ಟು ಜನಕ್ಕೆ ಇಲ್ಲಿ ಹಾರ್ಟ್ ಚಕ್ರದು ಬ್ಯಾಲೆನ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ತುಂಬಾನೇ ಎಮೋಷ್ನಲಿ ತಗೊಂಡು ತಗೊಂಡು ಅಥವಾ ಎಲ್ಲರ ವಿಚಾರಗಳನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಿಮ್ಮ ಹಾರ್ಟ್ ಚಕ್ರನೇ ತುಂಬಾ ಬ್ಯಾಲೆನ್ಸ್ ತಪ್ಪಿದೆ. ಓಕೆನಾ? ನಿಮಗೇನಾದ್ರೂ 7 ಚಕ್ರಗಳು ಗೊತ್ತಿದ್ರೆ ಹಾರ್ಟ್ ಚಕ್ರನ ಕ್ಯೂರ್ ಮಾಡ್ಕೊಳ್ಳಿ. ಕ್ಯೂರ್ ಮಾಡ್ಕೊಳ್ಳಿ ಅನ್ನೋದಕ್ಕಿಂತ ಹಾರ್ಟ್ ಚಕ್ರದ ಮೇಲೆ ನೀವು ವರ್ಕ್ ಮಾಡೋ ಅವಶ್ಯಕತೆ ಜಾಸ್ತಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಎಮೋಷ್ನಲಿ ತುಂಬ ಕುಗ್ಗಿರೋದು ಅಥವಾ ಆ ಒಂದು ಎಮೋಷನ್ ಮೂಮೆಂಟ್ಸ್ನ ಸಂಭಾಳಿಸ್ಕೊಂಡು ಹೋಗ್ತಾ ಇರೋದು ನನಗೆ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಪೇಷನ್ಸ್ ಇಂದ ಇರಿ, ಜಾಸ್ತಿ ಜಂಪ್ ಮಾಡಬೇಡಿ. ಆ್ಯಂಡ್ ಜಂಪ್ ಅಂದ್ರೆ ಯಾವ್ದಾದ್ರು ಒಂದು ವಿಚಾರವಾಗಿ ಡಿಸಿಷನ್ ತಗೊಳಕ್ಕಾದ್ರೆ ಸಡನ್ ಆಗಿ ತಗೊಳ್ಳೋದು ಅಥವಾ ಏನೋ ಒಂದು ಮಾಡಕ್ ಹೋಗಿ ಇನ್ನೇನೋ ಆಗೋದು, ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಕೇರ್ಫುಲ್ ಆಗಿರೋದು ಕಲ್ತ್ಕೊಳ್ಳಿ. ಆ್ಯಂಡ್ ವಾಟರ್ನ ಟೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಇದು ಬಿಸಿ ನೀರಾ ತಣ್ಣೀರಾ ತುಂಬ ಕೋಲ್ಡ್ ವಾಟ್ರಾ, ಸೊ ಈ ಥರ ಒಂದು ಟೈಮ್ ಕೂಡ ನಿಮ್ಮದು ಆಗಿರ್ಬೋದು. ತುಂಬಾನೇ ಕೇರ್ಫುಲ್ ಆಗಿರೋ ಅವಶ್ಯಕತೆ ಇದೆ. ಜೊತೆಲಿ ಪೇಷನ್ಸ್ ಕೂಡ ತುಂಬಾ ಅವಶ್ಯಕತೆ ಇದೆ. ಯಾರೆಲ್ಲ ಹೆಲ್ತ್ ಸಲುವಾಗಿ ನೋಡ್ತಾ ಇದ್ದೀರಾ, ನಿಮ್ಮ ಹೆಲ್ತು ಚೆಕ್ ಮಾಡಿಸ್ಕೋತಾ ಇರ್ಬೇಕು ನೀವು ಅವಾಗ ಅವಾಗ ಹೋಗಿ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡು ಎಮೋಷ್ನಲಿ ಮತ್ತೆ ಆ್ಯಂಗರ್ ಅಂದ್ರೆ ಕೋಪ, ಎಮೋಷನ್ಸ್ ಇದೆಲ್ಲ ಕಂಟ್ರೋಲ್ ಮಾಡಿಕೊಂಡು ಅವಾಗವಾಗ ನೀವು ಹೆಲ್ತ್ ಸಲುವಾಗಿ ಚೆಕಪ್ ಮಾಡ್ಕೊಳ್ಳೋದು ತುಂಬಾನೇ ಅವಶ್ಯಕತೆ ಇದೆ. ಬಹಳಷ್ಟು ಜನ ಇಲ್ಲಿ ಮೋಸ್ಟ್ಲಿ ಧನಸ್ಸು ರಾಶಿಯವರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ತುಂಬಾ ಜನ ಟೀಚರ್ಸ್ ಇರ್ಬೋದು ಅಥವಾ ಕೋಚ್ ಇರ್ಬೋದು, ಏನೋ ಒಂದು ಟ್ರೈನಿಂಗ್ ಕೊಡುವಂತಹ ಜನರು, ಸ್ವಲ್ಪ ಆರ್ಟಿಸ್ಟ್ಗಳು, ಇವರ ಎಲ್ಲರ ಎನರ್ಜಿ ಕೂಡ ಇಲ್ಲಿ ಫೀಲ್ ಆಗ್ತಾ ಇದೆ. ಇಲ್ಲಿ ಒಂದು ಆಂಗರ್ ಕಂಟ್ರೋಲ್ ಮಾಡ್ಕೋಬೇಕು, ಎಮೋಷ್ನಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಸೂಪರ್ ಕೇರ್ಫುಲ್ ಆಗಿ ಇರ್ಬೇಕು. ಸೊ ಇದೆಲ್ಲ ತುಂಬಾ ಅವಶ್ಯಕತೆ ಇದೆ. ಅಂಡ್ ನೆಕ್ಸ್ಟ್ ನೋಡೋಣ ಏನ್ ಬಂದಿದೆ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಡೆತ್ ಬಂದಿದೆ. ಸೊ ಡೆತ್ ಬಂದ್ಬಿಟ್ಟು ಮೇಜರ್ ಅರ್ಕಾನ ಕಾರ್ಡು. ಸೊ ಇಲ್ಲಿ ಅಂಡ್ ಆಲ್ಸೋ ಡೆತ್ ಬಂದಿದೆ ಅಂದ ತಕ್ಷಣ ನೀವು ಭಯ ಪಡುವಂತ ಅವಶ್ಯಕತೆ ಇಲ್ಲ, ಏನಪ್ಪಾ ಇದು ಡೆತ್ ಕಾರ್ಡ್ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ. ಕೆಲವೊಂದು ಸರಿ ನಮ್ಮ ಜೀವನದಲ್ಲಿ ಯಾವ್ದಾದ್ರೂ ಒಂದು ಚಾಪ್ಟರ್ ಕ್ಲೋಸ್ ಆಗ್ಬೇಕು ಅಥವಾ ಹೊಸ ಅಧ್ಯಯನಗಳು ಶುರು ಆಗ್ಬೇಕು ಅಂತ ಹೇಳಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅಥವಾ ಪ್ರಕೃತಿನೇ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ದೇವರೇನೆ ಆ ಚಾಪ್ಟರ್ನ ನಮ್ಮ ಜೀವನದಿಂದ ಕ್ಲೋಸ್ ಮಾಡಿ ಅಥವಾ ಆ ಒಂದು ವಿಚಾರವನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿ ಹೊಸ ಅಧ್ಯಯನನ ಓಪನ್ ಮಾಡ್ತಾರೆ. ಸೊ ನಾವಿವತ್ತು ರೀಡಿಂಗ್ ಮಾಡ್ತಿದ್ದು ಕೂಡ ಸೇಮ್ ಡೆತ್, ಅಂದ್ರೆ ಲೈಕ್ ಯಾವ ಒಂದು ಚಾಪ್ಟರ್ ಕ್ಲೋಸ್ ಆಗಿ ಶುರು ಆಗುತ್ತೆ ನೋಡೋಣ ಅಂತ ಹೇಳಿ. ಅದ್ರ ಸಲುವಾಗಿ ಡೆತ್ ಕಾರ್ಡ್ ಕೂಡ ಬಂದಿದೆ. ಇದು ಸ್ವಲ್ಪ ಚೆನ್ನಾಗಿ ರೆಸೊನೇಟ್ ಆಗ್ತಾ ಇದೆ ಕಾರ್ಡು. ಸೊ ಇಲ್ಲಿ ತುಂಬಾ ಜನ ಒಂದ್ ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ ಈ ಸಿಚುವೇಶನ್. ಬಹಳಷ್ಟು ಜನಕ್ಕೆ ಇದೊಂಥರ ರಿಲೇಶನ್ಶಿಪ್ ಅಲ್ಲಿ ಎಂಡ್ ಆಗುವಂಥದ್ದು ಏನೋ ಒಂಥರ ಪೇನ್ಫುಲ್ ಆಗಿರುತ್ತೆ ಆ ಎಂಡಿಂಗು. ತುಂಬಾ ದಿನ ಬೇಕಾಗುತ್ತೆ ನಿಮಗೆ ಅದರಿಂದ ಹೊರಗಡೆ ಬರೋದಕ್ಕೆ. ಬಟ್ ಆದ್ರೆ ನೀವು ಕಂಪ್ಲೀಟ್ ಆಗಿ ಝೀರೋ ಇಂದ ಸ್ಟಾರ್ಟ್ ಮಾಡುವಂಥದ್ದು ಕೂಡ ಆಗ್ಬೋದು. ಇನ್ ಕೇಸ್ ನೀವು ಯಾವ್ದಾದ್ರು ಕೆಲ್ಸದ ವಿಚಾರವಾಗಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಆ ಕೆಲಸನ ಕಂಪ್ಲೀಟ್ ಆಗಿ ಬಿಟ್ಟು ಅಥವಾ ಝೀರೋ ಇಂದ ಹೊಸ ಕೆಲಸನ ಶುರು ಮಾಡುವಂಥದ್ದು, ಈವನ್ ಬಿಸ್ನೆಸ್ ಆಗಿದ್ರು ಕೂಡ ಅದೇ ತರ. ಅಂಡ್ ಇಲ್ಲಿ ಸ್ಪೆಷಲಿ ರಿಲೇಶನ್ಶಿಪ್ ಅಂತ ಬಂದ್ರೆ ಏನೋ ಒಂದ್ ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ ಎಂಡಿಂಗು. ಬಟ್ ಆದ್ರೆ ನೆಕ್ಸ್ಟ್ ನೀವು ನಿಮ್ಮನ್ನ ಬಿಟ್ಟು ಹೋದವರು ಅಥವಾ ಬ್ರೇಕಪ್ ಮಾಡಿ ನಿಮ್ಮನ್ನ ಅವಮಾನ ಮಾಡಿ ಯಾರೆಲ್ಲ ಹೋಗ್ತಾರೋ ಅವ್ರ ಮುಂದೆ ನೀವು ತುಂಬಾ ಚೆನ್ನಾಗಿ ಬೆಳೆದು ತೋರಿಸ್ತೀರಾ, ಕಂಪ್ಲೀಟ್ ಆಗಿ ಟ್ರಾನ್ಸ್ಫಾರ್ಮ್ ಆಗಿ ತೋರಿಸ್ತೀರಾ. ಯಾವ ತರ ಅಂದ್ರೆ ಅಂತ ಹೇಳಿದ್ರೆ, ನಿಮ್ಮನ್ನ ನೋಡೋಣ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ನಾನ್ ನೋಡಿದ ವ್ಯಕ್ತಿನೇನಾ, ನಾನ್ ಬಿಟ್ಟು ಹೋಗಿದ್ದಂತ ವ್ಯಕ್ತಿನೇನಾ, ಅಥವಾ ನನ್ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದಂತ ವ್ಯಕ್ತಿನೇನಾ ಇವರು, ಆ ತರ ಅವ್ರಿಗೆ ಅನ್ಸುತ್ತೆ. ಈವನ್ ನಿಮಗೆ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ಶಿಪ್ ಕಡೆಯಿಂದ ಏನಾದ್ರು ಮೋಸ ಆಗಿ ಮತ್ತೆ ನೀವು ಝೀರೋ ಇಂದ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಯಾರು ಮೋಸ ಮಾಡಿರ್ತಾರಲ್ಲ ಅವರೆಲ್ಲ ನಿಮ್ ಕಡೆ ತಿರುಗಿ ನೋಡ್ತಾರೆ, ಆ ತರ ಆಗ್ತೀರಾ. ಸೊ ಈ ತರ ಒಂದು ಕಂಪ್ಲೀಟ್ ಆಗಿ ಸೂಪರ್ ಟ್ರಾನ್ಸ್ಫಾರ್ಮ್ ಆಗೋದು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಪೇನ್ಫುಲ್ ಆಗಿದ್ರು ಕೂಡ ಸಿಚುವೇಶನ್ ಅವಾಗ ಸ್ವಲ್ಪ ನೀವು ಟೆಂಪರೆನ್ಸ್ ಬಂದಿರೋದ್ರಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಟ್ರಾನ್ಸ್ಫಾರ್ಮೇಶನ್ ಏನಿದೆ ಅಲ್ಲ ಎಕ್ಸಲೆಂಟ್ ಆಗಿರುತ್ತೆ. ಈ ಒಂದು ಪಾಠಗಳು, ಜನಗಳು ಏನ್ ಪಾಠ ಕಲಿಸ್ತಾರೆ ಅಥವಾ ಟೈಮ್ ಏನ್ ಪಾಠ ಕಲಿಸುತ್ತೆ ಅಥವಾ ಯಾವುದೋ ಒಂದು ವ್ಯಕ್ತಿಗಳು, ಸಂದರ್ಭ ಏನೇ ನಿಮಗೆ ಪಾಠ ಕಲಿಸಿದ್ರು ಕೂಡ ಆ ಒಂದು ಲೆಸನ್ನ ನೀವು ಲೈಫ್ ಲೆಸನ್ ತರ ತಗೊಳ್ತೀರಾ. ತುಂಬಾ ಸ್ಟ್ರಾಂಗ್ ಆಗಿರುವಂತ ಲೆಸನ್ ತರ ನೀವು ಪಾಠನ ಕಲ್ತ್ಕೊಂಡು ಅದರಿಂದ ಒಂದಷ್ಟು ನಾಲೆಡ್ಜ್ ಅನ್ನು ಗೇನ್ ಮಾಡ್ಕೊಳ್ತೀರಾ, ಎಕ್ಸ್ಪೀರಿಯನ್ಸ್ ನ ಪಡ್ಕೊಳ್ತೀರಾ. ನೆಕ್ಸ್ಟ್ ಇದೇ ತರ ಸಿಚುವೇಶನ್ ಮುಂದೆ ಆಗದೆ ಇರೋ ತರ ಜೋಪಾನವಾಗಿ ನಡ್ಕೊಂಡು ಹೋಗ್ತೀರಾ, ಓಕೆನಾ? ಸೊ ಡೆಫಿನೆಟ್ಲಿ ನಿಮ್ಮ ಲೈಫ್ ಅಲ್ಲಿ ನ್ಯೂ ಬಿಗಿನಿಂಗ್ಸ್ ಬರುತ್ತೆ, ರೀಬರ್ತ್ ಬರುತ್ತೆ, ಲಾಟ್ ಆಫ್ ರಿವಾರ್ಡ್ಸ್ ಬರ್ಬೋದು, ಅಥವಾ ನೀವು ಹಾಕ್ತಿರುವಂತ ಎಫರ್ಟ್ಸ್ಗೆ ತುಂಬಾನೇ ಪೇ ಆಫ್ ಆಗ್ಬೋದು, ಮನಿ ಇನ್ ರಿಟರ್ನ್ಸ್ ಬರ್ಬೋದು, ಲಕ್ ಬರ್ಬೋದು, ಅಬಂಡೆನ್ಸ್ ಬರ್ಬೋದು, ಬ್ಲೆಸ್ಸಿಂಗ್ಸ್ ಬರ್ಬೋದು. ಝೀರೋ ಇಂದ ಸ್ಟಾರ್ಟ್ ಮಾಡಿದ್ರೆ ನೀವು ಹೀರೋನೇ ಆಗ್ಬಿಡ್ತೀರಾ ಅನ್ಸುತ್ತೆ. ಸೊ ಆ ತರ ಒಂದು ಎನರ್ಜಿಲಿ ಪಾಪಪ್ ಆಗಿದೆ. ತುಂಬಾ ಜನ ಈ ಝೋಡಿಯಾಕ್ ಸೈನ್ಸು ಸ್ಕಾರ್ಪಿಯೋಸ್ ನೋಡ್ತಿರೋಂಥ ಅವಶ್ಯಕತೆ, ಸಾರಿ, ಸ್ಕಾರ್ಪಿಯೋಸ್ ನೋಡ್ತಿರೋವಂಥದ್ದು ಕೂಡ ಕಾಣಿಸ್ತಾ ಇದೆ. Because ಈ ತರ ಕೆಲವೊಂದು ಸ್ಟ್ರಾಂಗ್ ರಾಶಿಯವರಿಗೆಲ್ಲ ಯಾವ್ದಾದ್ರು ಒಂದು ಎಂಡಿಂಗ್ ಆದ್ರೇನೆ ಅವ್ರ ಲೈಫಲ್ಲಿ ತುಂಬಾ ಚಾಲೆಂಜಿಂಗ್ ಆಗಿ ಅದನ್ನ ತಗೊಂಡ್ಬಿಟ್ಟು ತುಂಬಾನೇ ಬಿಗ್ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಬಿಡ್ತಾರೆ. ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. New beginnings, rebirth, transformation and something is very very slow, but ತುಂಬಾನೇ ಬ್ಯೂಟಿಫುಲ್ ಆಗಿ ಟ್ರಾನ್ಸ್ಫಾರ್ಮ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ it's okay, ಸ್ವಲ್ಪ ಪೇನ್ಫುಲ್ ಆಗಿದ್ರು ನೀವು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ, ಏನು ತೊಂದರೆ ಇಲ್ಲ. ಸೊ ನೋಡೋಣ next. As I told you, ನೋಡಿ, ಮೆಜಿಷಿಯನ್ ಕಾರ್ಡ್ ಬಂದಿದೆ. ಸೊ ಈ ಮೆಜಿಷಿಯನ್ ಕಾರ್ಡ್ ಏನ್ ತೋರಿಸುತ್ತೆ? ನೀವು ಯಾವ ತರ ಪರ್ಸನ್, ಎಷ್ಟು ಕ್ಲೆವರ್ ಇದ್ದೀರಾ, ಎಂತ ಸಿಚುವೇಶನ್ ಕೂಡ ನೀವು ಹ್ಯಾಂಡಲ್ ಮಾಡಬಹುದು. ನಿಮಗೆ ಆಲ್ರೆಡಿ ಎಲ್ಲ ಗೊತ್ತಿದೆ, ನೀವು ಸ್ಕಿಲ್ಡ್ ಪರ್ಸನ್, ಓಕೆನಾ? ಎಕ್ಸಲೆಂಟ್ ಆಗಿದೆ ನಿಮ್ಮ ಕಮ್ಯುನಿಕೇಶನ್, ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಎಲ್ಲರ ಜೊತೆನೂ, ಮತ್ತೆ ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿದೆ. ನಿಮ್ಮ ಎನರ್ಜಿನೇ ಒಂದು ಬ್ಯೂಟಿಫುಲ್ ಆಗಿದೆ. ಮೆಜಿಷಿಯನ್ ಕೈಲಿ ಎಲ್ಲ ಸ್ಕಿಲ್ಸುನು ಇದೆ. ಹೆಂಗೆ ಅಂದ್ರೆ ಭೂಮಿ ಆಕಾಶದ ಕಡೆ ಒಂದು ಕೈ ತೋರಿಸ್ಬಿಟ್ಟು ಭೂಮಿನ, ಅಂದ್ರೆ ಲೈಕ್ ಏನು ಎಷ್ಟೇ ಸೂಪರ್ ಪವರ್ ಇದ್ರು ಕೂಡ ಅದನ್ನ ತಗೊಂಡ್ ಬಂದು ಭೂಮಿಗೆ ತರುವಂತ ಕೆಪಾಸಿಟಿ ಕೂಡ ನಿಮಗೆ ಇದೆ, ಅಥವಾ ಆ ಎನರ್ಜಿನ ಅಬ್ಸರ್ವ್ ಮಾಡ್ಕೊಳ್ಳುವಂತ ಕೆಪಾಸಿಟಿ ಕೂಡ ನಿಮಗೆ ಇದೆ. ಈ ಮೆಜಿಷಿಯನ್ಸ್ ಯಾವ ತರ ಅಂತ ಹೇಳಿದ್ರೆ ಅವ್ರ ಕೈಯಲ್ಲಿ ಆಗದೆ ಇರೋ ಕೆಲಸಗಳೇ ಇಲ್ಲ. ಅವರು ಎಲ್ಲ ಇರೋ ಅಮೌಂಟ್ ಎಲ್ಲದನ್ನು ಕಳ್ಕೊಂಡ್ರು ಕೂಡ, ಪಾಕೆಟ್ ಅಲ್ಲಿ 1 ರುಪಿ ಇಲ್ಲ ಅಂದ್ರೂ ಕೂಡ ಕೋಟ್ಯಾಂತರ ರೂಪಾಯಿ ಹಣ ಮಾಡ್ಬಿಡ್ತಾರೆ ಅಥವಾ ಲಕ್ಷಾಂತರ ರೂಪಾಯಿ ಹಣ ಮಾಡ್ಬಿಡ್ತಾರೆ. ಅಷ್ಟು ಶ್ರಮ ಪಡ್ತಾರೆ, ಅಷ್ಟು ಜಾಣ್ಮೆ ಬುದ್ಧಿವಂತಿಕೆ ಉಪಯೋಗಿಸಿ ಎಲ್ಲದನ್ನು ಗೇನ್ ಮಾಡ್ತಾರೆ. ಫ್ಯಾಮಿಲಿ ಇಲ್ಲ ಅಂದ್ರೆ ಫ್ಯಾಮಿಲಿ ಕಟ್ತಾರೆ, ಏನು ಸಾಮ್ರಾಜ್ಯ ಇಲ್ಲ ಅಂದ್ರೆ ಸಾಮ್ರಾಜ್ಯ ಕಟ್ತಾರೆ, ಹಣಕಾಸು ಇಲ್ಲ ಅಂದ್ರೆ ಹಣಕಾಸು ಡೆವಲಪ್ ಮಾಡ್ಬಿಡ್ತಾರೆ. ಎಲ್ಲದನ್ನೂ ಆಗುತ್ತೆ ಅವ್ರ ಕೈಲಿ, ಅವ್ರ ಕೈಲಿ ಆಗಲ್ಲ ಅನ್ನೋದೇ ಇಲ್ಲ. ಸೊ ಅದಕ್ಕೇನೆ ನಾವು ಮೆಜಿಷಿಯನ್ ಅಂತ ಹೇಳಿ ಕರಿತೀವಿ. ಸೊ ನಿಮ್ಮ ರೀಡಿಂಗ್ ಅಲ್ಲಿ ಮೆಜಿಷಿಯನ್ ಬಂದಿದೆ ಅಂದ್ರೆ ಇದೊಂಥರ ಪ್ಯೂರ್ ಕಾರ್ಡ್. ಕೆಲವೊಂದ್ಸರಿ ಮ್ಯಾನಿಪುಲೇಟ್ ಮಾಡ್ಕೊಂಡ್ರು ಕೂಡ, ಮಾಡಿದ್ರು ಕೂಡ ಮಾತಿಂದಾಗಿ ಮೆಜಿಷಿಯನ್ ಎನರ್ಜಿ ಬ್ಯೂಟಿಫುಲ್ ಆಗಿರುತ್ತೆ. ಎಲ್ಲದೂ ಚೆನ್ನಾಗಿತ್ಕೊಂಡು ಎಲ್ಲದನ್ನು ಮಾಡ್ಕೊಂಡು ಹೋಗ್ತೀರಾ. ಎಂತ ದೊಡ್ಡ ಅಥವಾ ಎಂತ ಕೆಟ್ಟ ಸಿಚುವೇಶನ್ ಇದ್ರೂ ಕೂಡ ಅದನ್ನ ಕ್ಲಿಯರ್ ಆಗಿ ಅಥವಾ ಕ್ಲೀನ್ ಆಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗುವಂತ ಕೆಪಾಸಿಟಿ ನಿಮಗಿದೆ. ಕೆಲವೊಂದ್ಸರಿ ಏನಂತ ಹೇಳಿದ್ರೆ ನಿಮ್ ಮೇಲೇನೆ ನಿಮಗೆ ಡೌಟ್ ಇರುತ್ತೆ, ನಾನು ಮಾಡ್ತೀನಾ ಇಲ್ವೋ ಅದು ಇದು ಅಂತ ಹೇಳಿ. ಆ ಡೌಟ್ ನ ನೀವು ಸ್ವಲ್ಪ ಪಕ್ಕಕ್ಕೆ ಇಡ್ಬೇಕಾಗುತ್ತೆ. ಯಾಕೆಂದ್ರೆ ಆ ಡೌಟ್ಗಳೇ ನಿಮ್ಮನ್ನ ಕೆಲವೊಂದ್ಸರಿ ಹಿಂದೆ ಸ್ಟೆಪ್ ಬ್ಯಾಕ್ ಮಾಡೋ ತರ ಮಾಡ್ಬಿಡುತ್ತೆ. ಸೊ ಮೆಜಿಷಿಯನ್ ಬಂದಿರೋದ್ರಿಂದ ಎಲ್ಲ ಆಗುತ್ತೆ, ಸ್ಕಿಲ್ಸ್ ಇದೆ, ಬುದ್ಧಿ ಇದೆ, ಮುಂದೆ ತಗೊಂಡು ಹೋಗುವಂತ ಕೆಪಾಸಿಟಿ ಎಲ್ಲಾನು ಇದೆ. ಝೀರೋ ಇಂದ ಸ್ಟಾರ್ಟ್ ಮಾಡಿದ್ರು ನೀವೇನ್ ತಲೆ ಕೆಡ್ಸ್ಕೊಳ್ಳಲ್ಲ, ನಾನ್ ಮಾಡ್ತೀನಿ ಅಂತಾನೆ ಮಾಡ್ತೀರಾ ನೀವು. ಅಂಡ್ ಆಲ್ಸೋ ಎಲ್ಲೋ ಒಂದ್ ಕಡೆ ನಿಮ್ ಬಗ್ಗೆ ನೀವು ಸಂಶಯ ಪಡ್ಕೋತೀರಲ್ಲ, ಅದನ್ನ ನೀವು ಕಡಿಮೆ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಅದೇ ನಿಮಗೆ ಮುಳ್ಳಾಗುವಂತ ಚಾನ್ಸಸ್ ಕೂಡ ಇಲ್ಲಿ ಇದೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಪೇಜ್ ಆಫ್ ಕಪ್ಸ್ ಬಂದಿದೆ. ಸೊ ಪೇಜ್ ಆಫ್ ಕಪ್ಸ್ ಬಂದ್ಬಿಟ್ಟು ಪೇಜ್ ಅಂದ್ರೇನೆ ಒಂಥರ ಯಂಗ್ ಎನರ್ಜಿ, ಒಂದ್ ಸ್ವಲ್ಪ ಯಂಗ್ ಎನರ್ಜಿ ಜನಗಳು ನಮ್ಮ ರೀಡಿಂಗ್ಸ್ ನ ತುಂಬಾ ನೋಡ್ತಾ ಇದ್ದಾರೆ ಅಂತ ಹೇಳಿ ಫೀಲ್ ಆಗ್ತಾ ಇದೆ. ತುಂಬಾ ಯಂಗ್ ಆಗಿರೋದ್ರಿಂದ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ನಿಮಗೆ ಗೊತ್ತಾಗದೆ ಇರ್ಬೋದು ಅಥವಾ ಗೈಡೆನ್ಸ್ ಇಲ್ಲದೆ ಇರ್ಬೋದು. ಎಮೋಷ್ನಲಿ ನೀವು ಆಕ್ಷನ್ ತಗೊಳಕ್ ಹೋಗ್ಬಿಡ್ತೀರಾ ಅಂಡ್ ಸಡನ್ ಸಡನ್ ಆಗಿ ಜಂಪ್ ಮಾಡುವಂಥದ್ದು, ಅಥವಾ ನಿಮ್ಮ ಇಂಟ್ಯೂಷನ್ಸ್ ಗೊತ್ತಾಗಲ್ಲ ನಿಮ್ಗೆ ಹೆಂಗ್ ವರ್ಕ್ ಮಾಡ್ಬೇಕು ಅಂತ ಹೇಳಿ, ಒಳ ಮನ್ಸು ಏನ್ ಹೇಳ್ತಾ ಇದೆ ಅದನ್ನ ಕೇಳಿಸ್ಕೊಳ್ಳಲ್ಲ. ಅಂಡ್ ಆಲ್ಸೋ ಎಮೋಷ್ನಲಿ ಬೇಗ ಹರ್ಟ್ ಆಗ್ಬಿಡ್ತೀರಾ, ಓಕೆನಾ? ಚೆನ್ನಾಗಿ ಮಾತಾಡ್ತೀರಾ, ಸೋಷಿಯಲೈಸ್ ಆಗ್ತೀರಾ. ನಿಮ್ ಜೊತೆ ಯಾರಾದ್ರೂ ಮಾತಾಡ್ತಿದ್ರೆ ಅವರಿಗೆ ಹೌದು ಇವ್ರ ಜೊತೆ ಇನ್ನೊಂದ್ ಸ್ವಲ್ಪ ಮಾತಾಡೋಣ, ಕನ್ವರ್ಸೇಷನ್ ಮಾಡೋಣ, ಏನೋ ಸ್ವಲ್ಪ ನಾಲೆಡ್ಜ್ ಸಿಗುತ್ತೆ, ಅದನ್ನ ಪಡ್ಕೊಳ್ಳೋಣ ಅಂತ ಹೇಳಿ ಅನ್ನಿಸ್ಬೋದು. ಬಟ್ ಆದ್ರೂ ಕೂಡ ಕೆಲವೊಂದು ಮಾತುಗಳು ನೀವು ಮಾತಾಡ್ತಿರಲ್ಲ, ಅದು ಸೆನ್ಸಿಟಿವ್ ಜನಕ್ಕೆ ಹರ್ಟ್ ಆಗ್ಬಿಡುತ್ತೆ. ಹೆಂಗೆ ಯಾಕೆಂದ್ರೆ ನಿಮ್ಮ ಮುಂದೆ ಇರುವಂತ ಜನರು ಸ್ವಲ್ಪ ಸೆನ್ಸಿಟಿವ್ ಆಗಿದ್ರೆ, ನೀವೇನಾದ್ರೂ ಡೈರೆಕ್ಟ್ ಆಗಿ ಮಾತಾಡುವಂತ ಪರ್ಸನಾಲಿಟಿ ಹೊಂದಿದ್ರೆ ಆ ಜನಗಳಿಗೆ ನಿಮಗೆ ಗೊತ್ತೋ ಗೊತ್ತಿಲ್ದಂಗೆನೂ ಹರ್ಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಸೆನ್ಸಿಟಿವ್ ಜನಗಳ ಜೊತೆ ಮಾತಾಡುವಾಗ ಕೇರ್ಫುಲ್ ಆಗಿರ್ಬೇಕು. ಅದರ್ then that ಒಬ್ಬ ಆರ್ಟಿಸ್ಟ್ ಇದ್ದಾರೆ ನಿಮ್ಮ ಒಳಗಡೆ, ಒಬ್ಬ ಸೈಂಟಿಸ್ಟ್ ಇರ್ಬೋದು, ಅಥವಾ ಒಬ್ಬ ಒಂಥರ ಏನೋ ಎಮೋಷ್ನಲಿ ಅಥವಾ ತುಂಬಾನೇ ಕ್ರಿಯೇಟಿವ್ ಆಗಿರುವಂತ ಪರ್ಸನ್ ಇರ್ಬೋದು, ಯಂಗ್ ಅಟ್ ಹಾರ್ಟ್ ಅಂತಾರಲ್ಲ ಆ ತರ ಪರ್ಸನ್ ಇರ್ಬೋದು. ಸೊ ಇದೆಲ್ಲ ನಿಮ್ಮ ಪರ್ಸನಾಲಿಟಿಗಳು ಚೆನ್ನಾಗಿದೆ. ಅಂಡ್ ರಿಲೇಶನ್ಶಿಪ್ ಅಲ್ಲೂ ಅಷ್ಟೇ, ಯಾರ ಬಗ್ಗೆನೂ ಗೊತ್ತಿಲ್ದಲೆ ಯಾರ ಜೊತೆನೂ ಸಂಬಂಧ ಬೆಳ್ಸೋಕ್ ಹೋಗೋದು, ಸಡನ್ ಆಗಿ ನ್ಯೂ ರೊಮ್ಯಾನ್ಸ್ ನ್ಯೂ ರಿಲೇಶನ್ಶಿಪ್ ಅಂತ ಹೇಳಿ ದಾರಿ ತಪ್ಪಕ್ ಹೋಗೋದು, ಇದೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಅಲ್ಲೂ ಕೂಡ ಪೆಟ್ಟು ತಿನ್ನುವಂತ ಸಾಧ್ಯತೆ ಇದೆ. Because ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕು, ಎಸ್ಪೆಷಲಿ ರಿಲೇಶನ್ಶಿಪ್ ವಿಷಯದಲ್ಲಿ. ಸ್ವಲ್ಪ ಕಾಮ್ ಡೌನ್ ಆಗಿ, ಇವಾಗಿನ ಸಿಚುವೇಶನ್ ಚೆನ್ನಾಗಿಲ್ಲ ಅಂದ್ರೆ let the situation calm down, ಓಕೆನಾ? ಅಂಡ್ ಆಲ್ಸೋ ನಿಮ್ಗೆ ಆಪರ್ಚುನಿಟೀಸ್ ಚೆನ್ನಾಗಿ ಬರ್ತಾ ಇದೆ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಇವತ್ತಿನ ನಿಮ್ಮ ಕೆಟ್ಟ ದಿನನ ನಾಳೆಯ ಬೆಟರ್ ಡೇಸ್ ಆಗಿ ಮಾಡ್ಕೊಳ್ಳೋ ಎಲ್ಲ ಶಕ್ತಿನೂ ನಿಮ್ ಕೈಯಲ್ಲೇ ಇದೆ. ಸೊ ಎಲ್ಲ ನಿಮ್ಗೆ ಗೊತ್ತಿದೆ ಆಕ್ಚುಲಿ. ಪರ್ಸನ್ ನೀವು ತುಂಬಾ ಕ್ರಿಯೇಟಿವ್ ಆಗಿರೋದ್ರಿಂದ, ಮೆಜಿಷಿಯನ್ ಕೂಡ ಬಂದಿರೋದ್ರಿಂದ ಬುದ್ಧಿ ಅಂತೂ ಇದೆ ನಿಮಗೆ, ಓಕೆನಾ? ಅಂಡ್ ಆಲ್ಸೋ ಇಲ್ಲಿ ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಟೂ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಲೆನ್ಸಿಂಗ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಅಂಡ್ ಆಲ್ಮೋಸ್ಟ್ ನೀವು ಟೆಂಪರೆನ್ಸ್ ಅಲ್ಲೂ ಬ್ಯಾಲೆನ್ಸ್ ಬಂದಿತ್ತು, ಲಾಸ್ಟ್ ಕಾರ್ಡ್ ಕೂಡ ಬ್ಯಾಲೆನ್ಸ್ ಬಂದಿದೆ. ಮಧ್ಯದಲ್ಲಿ ಒಂದಷ್ಟು ಆ ಕಡೆ ಈ ಕಡೆ ಅಂದ್ರೆ ಲೈಕ್ ಏನನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು, ಹೆಂಗ್ ತಗೊಂಡ್ ಹೋಗ್ಬೇಕು ಆ ತರ ಬಂದಿದೆ. ಮತ್ತೆ ಏನೋ ಟ್ರಾನ್ಸ್ಫಾರ್ಮ್ ಆಗೋದೆಲ್ಲ ತೋರಿಸ್ತಾ ಇದೆ. And last card two of pentacles ಬಂದಿರೋದ್ರಿಂದ ಫಿನಾನ್ಸ್ ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ವರ್ಕ್ ವಿಚಾರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಬಿಸ್ನೆಸ್ ಇದ್ರೆ ಬಿಸ್ನೆಸ್ ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಕೆಲವೊಬ್ರು ನಮಗೆ ಅಡ್ಜಸ್ಟ್ ಮಾಡ್ಕೊಳ್ದೆ ಇರೋರ್ಗು ಕೂಡ ನಾವು ಈ ತರ ಸಂದರ್ಭದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿ ಬರತ್ತೆ.
ಆದ್ರೆ ಹೊಸ ವಿಚಾರ ಏನು ಅಂದ್ರೆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ತೊಂದರೆ ಆಗ್ಬೋದು, ಏನೇ ಒಂದು ಎಂಡ್ ಆಗಿ ಅಥವಾ ಏನೇ ಪೇನ್ಫುಲ್ ಆಗಿದ್ದು ಯಾವುದೇ ಒಂದು ವಿಚಾರ ಶುರು ಆಗುತ್ತೆ ಅಂದ್ರೂ ಕೂಡ ಆ ಹೊಸ ವಿಚಾರನ ಅಡಾಪ್ಟ್ ಮಾಡ್ಕೊಳ್ಳೋಕೆ ತುಂಬಾ ಟೈಮ್ ಬೇಕಾಗತ್ತೆ. ಆ ಅಡಾಪ್ಟಿಂಗ್ ಟೈಮ್ ಇರುತ್ತಲ್ಲ, ಸೊ ಆ ಟೈಮ್ ತುಂಬಾ ತಗೊಳ್ತೀರಾ ನೀವು. ಸೊ ಸ್ಲೋ ಆಗಿ ಕೂಡ ಆಗ್ಬೋದು ನಿಮಗೆ. ಬಟ್ ಆದ್ರೂ ನನಗೆ ಆಗದೇ ಇಲ್ಲ, ನಾನು ಇದನ್ನ ಅಕ್ಸೆಪ್ಟೇ ಮಾಡಲ್ಲ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನನಗೆ ಅದೇ ಚೆನ್ನಾಗಿತ್ತು, ಈ ತರ ಎಲ್ಲ ಮಾಡಬೇಡಿ. ಸ್ವಲ್ಪ ಸ್ಲೋ ಆಗೋದ್ರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೋಬೇಕು, ಅದೇನೇ ಜೀವನ. ಅಂಡ್ ಇಲ್ಲಿ ಕೂಡ ಲಾಸ್ಟ್ ಕಾರ್ಡಲ್ಲೂ ನಿಮಗೆ ಅದೇ ಮೆಸೇಜ್ ಬರ್ತಾ ಇದೆ. ಪ್ಲೀಸ್ ದಯವಿಟ್ಟು ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನಾದ್ರೂ ಕೂಡ ಇದಾಗಬೇಕು ಅಂತ ಇತ್ತು, ಆಗಿದೆ, it is okay for me ಅನ್ನೋ ತರ ನೀವು ಮುಂದೆ ಯಾವಾಗ ಅನುಸರಿಸ್ಕೊಂಡು ಅಥವಾ ಅರ್ಥ ಮಾಡ್ಕೊಂಡು ಜೀವನ ಮಾಡೋದಕ್ಕೆ ಶುರು ಮಾಡ್ತೀರಾ, ಅವಾಗ ಯಾವುದು ನಿಮಗೆ ಟಫ್ ಆಗಲ್ಲ, ಯಾವುದು ಕೂಡ ನಿಮಗೆ ಏನಪ್ಪಾ ನನಗೆ ಮಾತ್ರ ಹಿಂಗಾಗ್ತಿದೆ ಅನ್ನೋ ಕ್ವಶನ್ ರೈಸ್ ಆಗಲ್ಲ, ಓಕೆನಾ? ಸೊ ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಎಲ್ಲದೂ ಆಗುತ್ತೆ, ಎಲ್ಲದೂ ನಿಮ್ಮ ಹತ್ರನೇ ಇದೆ. ಸೊ ಏನೇ ಒಂದು ಎಂಡ್ ಆದ್ರೂ ಕೂಡ ಅದನ್ನ ನೀವು ಶುರು ಮಾಡ್ತೀರಾ, ದೊಡ್ಡ ದೊಡ್ಡ ವಿಷಯಗಳನ್ನೇ ಮಾಡ್ತೀರಾ ನೀವು. ನಿಮ್ಮ ನೋಡುವಂತ ಜನರಿಗೆ ಏನಪ್ಪಾ ಹಿಂಗಿದ್ರು ಹಿಂಗಾಗೋದ್ರಲ್ಲ ಅಂತ ಅನ್ನಿಸ್ಬೇಕು. ಅಂಡ್ ನೀವು ಕೆಲವೊಂದು ಉದಾಹರಣೆಗಳು ಹೇಳ್ತೀನಿ. ಕೆಲವೊಬ್ರು ಫಾರ್ ಎಕ್ಸಾಂಪಲ್ ಒಂದು ಸಿಟಿಗೆ ಹೋದಾಗ ಕೆಲವೊಬ್ರು ಬಾಯಲ್ಲಿ ಹೇಳ್ತಾರೆ, ನಾನು ಬಂದಾಗ ನನ್ನ ಹತ್ರ 10 ರೂಪಾಯಿ ಇತ್ತು ಅಷ್ಟೇ, ನಾ ಟೀ ಬ್ರೆಡ್ ಅಷ್ಟೇ ತಿನ್ಕೊಂಡು ಬದುಕ್ತಾ ಇದ್ದೆ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಆ ಥರ ಮನುಷ್ಯರೇ ದೊಡ್ಡ ದೊಡ್ಡ ಬಿಸ್ನೆಸ್ ಸೆಕ್ಟರ್ನ ಓಪನ್ ಮಾಡಿದ್ದಾರೆ ಅಥವಾ ದೊಡ್ಡ ದೊಡ್ಡ ಕಂಪನಿಗಳನ್ನ ಕಟ್ಟಿದ್ದಾರೆ ಅದೇ ಸಿಟಿಯಲ್ಲಿ, ಅಥವಾ ಎಷ್ಟೊಂದು ಹೋಟೆಲ್ಗಳು ಮಾಡಿದ್ದಾರೆ, ಎಷ್ಟೊಂದು ಬಿಸ್ನೆಸ್ಗಳನ್ನ ಡೆವಲಪ್ ಮಾಡಿದ್ದಾರೆ, ಅವ್ರದ್ದೇ ಆದ ಒಂದಷ್ಟು ಹಣಕಾಸಿನ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ. ಸೊ ಈ ತರ ನೀವು ಡೆವಲಪ್ ಆಗ್ತೀರಾ, ಈ ತರ ನೀವು ಟ್ರಾನ್ಸ್ಫಾರ್ಮ್ ಆಗ್ತೀರಾ. ಏನೂ ಇಲ್ಲ ಅಂತ ಕೊರಗಬೇಡಿ, ಎಲ್ಲದೂ ಬರತ್ತೆ, ಎಲ್ಲದೂ ನಿಮ್ ಕೈ ಹಿಡಿಯತ್ತೆ, ಓಕೆನಾ? ಸೊ ಏನಾದ್ರೂ ಎಂಡ್ ಆಗತ್ತೆ ಅಂದ್ರೆ ಅದನ್ನ ಎಂಡ್ ಆಗಕ್ ಬಿಡಿ. ಪ್ರಕೃತಿ ನಾವು ಏನಾದ್ರೂ ಡಿಸಿಷನ್ ತಗೊಂಡು ಮಾಡ್ತಾ ಇದೆ ನಿಮ್ಮ ಸಲುವಾಗಿ ಕೆಲಸ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಒಳ್ಳೇದಕ್ಕೇನೆ ಮಾಡ್ತಾ ಇರುತ್ತೆ. ನಾವು ಒಂದು ವರನ ಕೇಳಿದ್ರೆ ದೇವ್ರು ಒಂದು ಮೂಟೆಯಷ್ಟು ವರನ ನಮಗೋಸ್ಕರ ರೆಡಿ ಮಾಡಿರ್ತಾರೆ. ನಾವು ಕೇವಲ ಯಾವುದೋ ಒಂದಕ್ಕೋಸ್ಕರ ನಾವು ಬೇಡ್ತಾ ಇರ್ತೀವಿ, ಬಟ್ ದೇವ್ರು ಕೊಡೋ ವರಗಳು ಒಂದು ಮೂಟೆ ಅಷ್ಟೇ ಇರುತ್ತೆ. ಸೊ ಅದನ್ನ ನೀವು ಕ್ಲೈಮ್ ಮಾಡ್ಕೋಬೇಕು, ಓಕೆನಾ? ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಇದು ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ಅಂಡ್ ಆಲ್ಸೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that, keep watching 777 Kannada Tarot Reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much, guys.